ಹಲೋ ವೀಕ್ಷಕರೇ, welcome back to RadhaRaju kitchen. ಬನ್ನಿ ಇವತ್ತು ಅಗಸೆ ಬೀಜದ ಮಹತ್ವ, ಅಗಸೆ ಬೀಜದ ಉಪಯೋಗವೇನು ಅಂತ ನೋಡ್ಕೊಳ್ಳೋಣ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಗಸೆ ಬೀಜವು ಅತ್ಯಂತ ಫೈಬರ್ ಅಂಶ ಹೊಂದಿರುವಂಥ ಒಂದು ಉಪಯೋಗಕರವಾದಂಥ ಈ ಒಂದು ಬೀಜ ಅಂತಲೇ ಹೇಳ್ಬೋದು. ಆರೋಗ್ಯದಲ್ಲಿ ಏನೇ ಒಂದು ಏರುಪೇರು ಇದ್ದರೂ ಈ ಒಂದು ಅಗಸೆ ಬೀಜವನ್ನು ನಿಯಮಿತವಾಗಿ ನಾವು ಆರೋಗ್ಯದಲ್ಲಿ ಬಳಕೆ ಮಾಡುವುದರಿಂದ ಏನೇ ಒಂದು ತೊಂದರೆ ಇದ್ದರೂ ನಿವಾರಣೆ ಮಾಡ್ಕೋಬೋದು. ಅದೇ ರೀತಿ ಆರೋಗ್ಯದಲ್ಲಿ ಏನಾದರೂ ತೂಕದ ಏರಿಳಿತ ಕಂಡು ಬಂದರೆ ಈ ಒಂದು ಅಗಸೆ ಬೀಜವನ್ನು ಪ್ರತಿನಿತ್ಯ ಒಂದು ಸ್ಪೂನ್ ಆಗಲಿ ಅಥವಾ 2 ಸ್ಪೂನ್ ಆಗಲಿ ಸೇವನೆ ಮಾಡುವುದರಿಂದ ತೂಕವನ್ನು ಕಡಿಮೆ ಮಾಡ್ಕೋಬೋದು. ಮತ್ತು ಇದೇ ಅಲ್ಲದೆ ಕ್ಯಾನ್ಸರ್ ಅಂತ ಸಮಸ್ಯೆಯನ್ನು ತಡೆಗಟ್ಟುವ ಈ ಒಂದು ಅಗಸೆ ಬೀಜವನ್ನು ಮೂಳೆಗಳು ಮತ್ತು ಆರೋಗ್ಯದಲ್ಲಿ ಏನೇ ಒಂದು ತೊಂದರೆ ಇದ್ದರೂ ಸುಧಾರಣೆ ಮಾಡ್ಕೋಬೋದು. ಹಾಗಾಗಿ ಮಲಬದ್ಧತೆಯನ್ನು ತಡೆಗಟ್ಟಲು ಈ ಒಂದು ಅಗಸೆ ಬೀಜವು ಪ್ರಮುಖ ಪಾತ್ರವನ್ನು ವಹಿಸಿದೆ ಸ್ನೇಹಿತರೆ. ಅಧಿಕ ತೂಕದ ಒತ್ತಡ ಏನಾದರೂ ಇದ್ದರೆ ಈ ಒಂದು ಅಗಸೆ ಬೀಜವನ್ನು ಕ್ರಮೇಣವಾಗಿ ಪ್ರತಿನಿತ್ಯ ಬಳಕೆ ಮಾಡುವುದರಿಂದ ತೂಕದ ಒತ್ತಡವನ್ನು ಕಡಿಮೆ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಕೂದಲಿಗೂ ಮತ್ತು ಚರ್ಮದ ಕಾಂತಿಗೂ ಈ ಒಂದು ಅಗಸೆ ಬೀಜವು ರಾಮಬಾಣದಂತೆ ಕೆಲಸ ಮಾಡುತ್ತೆ. ಮುಖದ ಮೇಲಿರುವಂಥ ಕಲೆಗಳಾಗಲಿ ತ್ವಚೆಯ ಕಾಂತಿಗಾಗಿ ಈ ಒಂದು ಅಗಸೆ ಬೀಜವನ್ನು ಬಳಕೆ ಮಾಡ್ತಾರೆ. ಕೊಬ್ಬಿನಾಂಶ ಇರುವಂಥ ಈ ಒಂದು ಅಗಸೆ ಬೀಜವನ್ನು ಪ್ರತಿನಿತ್ಯ ಎಷ್ಟು ನಾವು ಬಳಕೆ ಮಾಡ್ತೀವೋ ಅಷ್ಟು ನಮ್ಮ ಆರೋಗ್ಯದಲ್ಲಿ ಸುಧಾರಣೆಯನ್ನು ಹೊಂದಬಹುದು. ಅದಲ್ಲದೆ ಮಲಬದ್ಧತೆ ಏನಾದರೂ ಕಾಡ್ತಾ ಇದ್ದರೆ ಈ ಒಂದು ಅಗಸೆ ಬೀಜವನ್ನು ಮಜ್ಜಿಗೆಯಲ್ಲಿ ಬೆರೆಸಿ ಕುಡಿಯುವುದರಿಂದ ಮಲಬದ್ಧತೆಯು ಕಡಿಮೆ ಆಗುತ್ತೆ ಸ್ನೇಹಿತರೆ. ಜೀರ್ಣಕ್ರಿಯೆಗೂ ಈ ಒಂದು ಸಮಸ್ಯೆಗೆ ನಿವಾರಣೆಯನ್ನು ಕೊಡುತ್ತೆ. ಮತ್ತು ಏನಾದರೂ ಕರುಳಿನ ಹುಣ್ಣು ಅಂತಾರಲ್ವ, ಆ ಒಂದು ಹುಣ್ಣಿಗೂ ಈ ಒಂದು ಅಗಸೆ ಬೀಜ ತುಂಬ ರಾಮಬಾಣವಾಗಿದೆ ಅಂತಲೇ ಹೇಳಬಹುದು ಸ್ನೇಹಿತರೆ. ಅಗಸೆ ಬೀಜಗಳು ಒಮೆಗಾ-3 ಕೊಬ್ಬಿನಾಮ್ಲಗಳು ಅತ್ಯಂತ ಮಹತ್ವದ ಸಸ್ಯ ಆಧಾರಿತ ಮೂಲಗಳಲ್ಲಿ ಒಂದಾಗಿದೆ. ಅದು ಹೃದಯದ ಆರೋಗ್ಯ, ಕೊಲೆಸ್ಟ್ರಾಲ್ ಮಟ್ಟ ಸುಧಾರಿಸುತ್ತದೆ, ಉರಿಯೂತ ತಗ್ಗಿಸುತ್ತದೆ. ಈ ಮೂಲಕ ಒಟ್ಟು ಹೃದಯ ರಕ್ತನಾಳದ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಹಾಗಾಗಿ ಈ ಒಂದು ಅಗಸೆ ಬೀಜವನ್ನು ಎಲ್ಲರೂ ಮನೆಯಲ್ಲಿ ಪ್ರತಿನಿತ್ಯ ಚಟ್ನಿಗಾಗಲಿ ಅಥವಾ ಸಹ ಏನೋ ಒಂದು ಉಪಯೋಗಕ್ಕೂ ಈ ಒಂದು ಅಗಸೆ ಬೀಜ ತುಂಬ ಮಹತ್ಕರವಾಗಿದೆ. ದೇಹದ ಉಷ್ಣತೆ ಕಾಪಾಡುತ್ತದೆ. ಆಯುರ್ವೇದದ ಪ್ರಕಾರ ಅಗಸೆ ಬೀಜಗಳನ್ನು ಬೆಚ್ಚಗಿನ ಆಹಾರವಾಗಿದೆ. ಹೀಗಾಗಿ ಚಳಿಗಾಲದಲ್ಲಿ ಇವುಗಳನ್ನು ಸೇವಿಸುವುದರಿಂದ ಆಂತರಿಕ ಶಾಖವನ್ನು ಉತ್ಪಾದಿಸಲು ಸಹಾಯವಾಗುತ್ತದೆ. ಹೀಗಾಗಿ ಶೀತದ ತಿಂಗಳಲ್ಲಿ ಇದು ನಿಮ್ಮ ದೇಹವನ್ನು ಉಷ್ಣತೆಯಿಂದ ಕೂಡಿಸುತ್ತದೆ. ಅಗಸೆ ಬೀಜದಲ್ಲಿರುವ ಒಮೆಗಾ-3 ಕೊಬ್ಬಿನಾಮ್ಲಗಳ ಮತ್ತು ಫೈಬರ್ ಅಂಶದಿಂದಾಗಿ ಕೂಡಿರುವಂಥ ಈ ಒಂದು ಆರೋಗ್ಯಕರವಾದ ಅಗಸೆ ಬೀಜವನ್ನು ಸೇವನೆ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಂದು ಉಪಯೋಗವಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಅಗಸೆ ಬೀಜವನ್ನು ಬಳಕೆ ಮಾಡುವುದರಿಂದ ಸ್ತನ ಕ್ಯಾನ್ಸರ್ ಆಗಲಿ ಅಥವಾ ಏನಾದರೂ ಕ್ಯಾನ್ಸರ್ ಅಂತ ಸಮಸ್ಯೆ ಏನೇ ಇದ್ದರೂ ಈ ಒಂದು ಅಗಸೆ ಬೀಜದಿಂದ ನಿವಾರಣೆ ಮಾಡ್ಕೋಬೋದು ಸ್ನೇಹಿತರೆ. ಈ ಒಂದು ಅಗಸೆ ಬೀಜದಿಂದ ಅಧಿಕ ರಕ್ತದ ಒತ್ತಡವನ್ನು ನಿಯಂತ್ರಣದಲ್ಲಿ ಇಡಬಹುದು. ಅಷ್ಟೇ ಅಲ್ಲದೆ ಮಧುಮೇಹಕ್ಕೂ ಈ ಒಂದು ಅಗಸೆ ಬೀಜವು ರಾಮಬಾಣವಾಗಿದೆ. ಸಕ್ಕರೆ ಕಾಯಿಲೆಯಿಂದ ಯಾರಾದರೂ ಬಳಲುತ್ತಿದ್ದರೆ ಈ ಒಂದು ಅಗಸೆ ಬೀಜವನ್ನು ಸೇವನೆಯಿಂದ ಸುಧಾರಣೆ ಮಾಡ್ಕೋಬೋದು ಸ್ನೇಹಿತರೆ. ಹೃದಯಕ್ಕೆ ಸಂಬಂಧಿಸಿದ ಏನೇ ಒಂದು ಕಾಯಿಲೆ ಇದ್ದರೂ ದೂರ ಮಾಡ್ಕೋಬೋದು. ನೋಡಿದ್ರಲ್ಲ ಈ ಒಂದು ಮಾಹಿತಿ, ಅಗಸೆ ಬೀಜದ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಿಮ್ಮ ಕುಟುಂಬದವರಿಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಹೊಸ ಮಾಹಿತಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ.